ಬ್ರಾಹ್ಮಣ ಸ್ವಾಗತ ಮತ್ತು ಅನ್ನ ಪ್ರೋಕ್ಷಣೆ. ಶುದ್ಧೀಕರಣದ ಬಳಿಕ ಶ್ರಾದ್ದಕರ್ತನು ಕೈಯಲ್ಲಿ ನೀರಿನೊಂದಿಗೆ ಪಂಚಪಾತ್ರೆ, ಉದ್ಧರಣೆ, ದರ್ಭೆ ಮತ್ತು ಎಳ್ಳನ್ನು ತೆಗೆದುಕೊಂಡು ಬ್ರಾಹ್ಮಣರಿಗೆ ಪ್ರದಕ್ಷಿಣೆ ಹಾಕುತ್ತಾನೆ. ನಂತರ ಅವನು ಆಗ್ನೇಯ ದಿಕ್ಕಿನೆಡೆಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾನೆ.
वेदविधिब्राह्मणे वसन्ति तस्मात् ब्राह्मणेभ्यो वेदविद्भ्यो दिवे दिवे नमस्कुर्यान्नाश्लीलं कीर्तये देता एव देवता प्रीणाति द्वौ नमस्कारौ कृत्वा।
ಅನಂತರ ಅವನು ಅಪಸವ್ಯ ಮಾಡಿ, ಅಂದರೆ ಜನಿವಾರವನ್ನು ಬಲಹೆಗಲ ಮೇಲೆ ಹಾಕಿಕೊಂಡು ಹೀಗೆ ಹೇಳುತ್ತಾನೆ: ನಾವು ಕ್ರೋಧವನ್ನು ದೂರಗೊಳಿಸಿ ಮನಸ್ಸಿನಿಂದಲೂ ಬ್ರಹ್ಮಚರ್ಯೆಯನ್ನು ಪಾಲಿಸಿ ಶ್ರಾದ್ದವನ್ನು ಮಾಡುವೆವು. ಯಜ್ಞೋಪವೀತವನ್ನು ಬಲಹೆಗಲ ಮೇಲೆ ಹಾಕಿಕೊಳ್ಳುವುದರಿಂದ, ಅಂದರೆ ಅಪಸವ್ಯ ಮಾಡುವುದರಿಂದ ಶ್ರಾದ್ದಕರ್ತನ ಸೂರ್ಯನಾಡಿಯು ಕಾರ್ಯನಿರತವಾಗುತ್ತದೆ. ಕರ್ತನು ಹೀಗೆ ಹೇಳುತ್ತಾನೆ: ಇಂದು ನನಗೆ ತಂದೆ ಮತ್ತು ಅಜ್ಜನ ಶ್ರಾದ್ದವನ್ನು ಮಾಡಲು ಅಧಿಕಾರವು ಪ್ರಾಪ್ತವಾಗಲಿ. ನಂತರ ಅವನು ದೇವಬ್ರಾಹ್ಮಣರ ಕೈಗೆ ದರ್ಭೆಯನ್ನು ನೀಡುತ್ತಾನೆ. ಇದಕ್ಕೆ ಕ್ಷಣ ನೀಡುವುದು ಎಂದು ಹೇಳುತ್ತಾರೆ. ಕ್ಷಣ ನೀಡುವುದೆಂದರೆ ಆಮಂತ್ರಣ ನೀಡುವುದು. ಅನಂತರ ಅವನು ಪಿತೃಬ್ರಾಹ್ಮಣರಿಗೆ ಕ್ಷಣ ನೀಡುತ್ತಾನೆ. ಈಗ ದೇವಬ್ರಾಹ್ಮಣರ ಎದುರು ಯವೋದಕದಲ್ಲಿರುವ ದರ್ಭೆಯನ್ನು ಈ ರೀತಿಯಲ್ಲಿ ತಿರುಗಿಸಿ ಮತ್ತು ಬಾರ್ಲಿಯನ್ನು ಹಾಕಿ ರೇಖೆಯನ್ನು ಎಳೆಯಲಾಗುತ್ತದೆ. ಪಿತೃಬ್ರಾಹ್ಮಣರ ಎದುರು ಮೊದಲು ತಿಲೋದಕ ಮತ್ತು ನಂತರ ಕರಿ ಎಳ್ಳನ್ನು ಉಪಯೋಗಿಸಲಾಗುತ್ತದೆ. ಈಗ ಸ್ವಂತದ ಸುತ್ತಲೂ ಅಪ್ರದಕ್ಷಿಣೆಯನ್ನು ಹಾಕುತ್ತಾ, ಅಂದರೆ ನಮ್ಮ ಬಲಬದಿಯಿಂದ ಎಡಬದಿಗೆ ತಿರುಗುತ್ತಾ ಅಷ್ಟದಿಕ್ಕುಗಳಿಗೆ ಎಳ್ಳನ್ನು ಹಾಕಲಾಗುತ್ತದೆ. ನಂತರ ಅಡುಗೆ ಮನೆಯಲ್ಲಿರುವ ಭೋಜನದ ಮೇಲೆ ಅಭಿಮಂತ್ರಿತ ನೀರನ್ನು ಪ್ರೋಕ್ಷಿಸಲಾಗುತ್ತದೆ. ಈಗ ನೋಡೋಣ ವಿಶ್ವೇ ದೇವರಿಗೆ ಮತ್ತು ಪಿತೃಗಳಿಗೆ ಪ್ರಾರ್ಥನೆ. ಈಗ ಸವ್ಯ ಮಾಡಿ, ಅಂದರೆ ಯಜ್ಞೋಪವೀತವನ್ನು ಎಡಭುಜದ ಮೇಲೆ ಧಾರಣೆ ಮಾಡಿ.
ದೇವಬ್ರಾಹ್ಮಣರ ಎದುರಿಗೆ ಕುಳಿತು ವಿಶ್ವೇದೇವರಿಗೆ ಪ್ರಾರ್ಥನೆ ಮಾಡಲಾಗುತ್ತದೆ. ಹೇ ಮಹಾಬಲಿ ವಿಶ್ವೇದೇವ, ನೀವು ಇಲ್ಲಿ ಆಗಮಿಸಿ ಈ ವಿಧಿಯನ್ನು ಲಕ್ಷ್ಯಪೂರ್ವಕ ಮಾಡಿಸಿಕೊಳ್ಳಿ. ಈಗ ಅಪಸವ್ಯ ಮಾಡಿ, ಅಂದರೆ ಯಜ್ಞೋಪವೀತವನ್ನು ಬಲಭುಜದ ಮೇಲೆ ಧರಿಸಿ ಪಿತೃಬ್ರಾಹ್ಮಣರ ಎದುರಿಗೆ ಕುಳಿತು ಪಿತೃಗಳಿಗೆ ಪ್ರಾರ್ಥನೆ ಮಾಡಲಾಗುತ್ತದೆ. ಕರ್ತನು ಹೇಳುತ್ತಾನೆ, ಈ ಸ್ಥಳದಲ್ಲಿ ವಸು, ರುದ್ರ, ಆದಿತ್ಯರೂಪಿ ಪಿತೃಗಳ ಧ್ಯಾನ ಮಾಡಿ ನಾನು ಶ್ರಾದ್ದವನ್ನು ಪ್ರಾರಂಭಿಸುತ್ತೇನೆ. ಈಗ ನೋಡೋಣ ವಿಶ್ವೇದೇವರ ಆವಾಹನೆ ಹಾಗೂ ಪೂಜೆ. ದೇವಬ್ರಾಹ್ಮಣರ ಮಂಡಿಯ ಕೆಳಗೆ ಬಾರ್ಲಿ ಮತ್ತು ದರ್ಭೆಯನ್ನು ಇಟ್ಟು ವಿಶ್ವೇದೇವರಿಗೆ ಆಸನವನ್ನು ನೀಡಲಾಗುತ್ತದೆ. ಕೈಯಲ್ಲಿ ದರ್ಭೆಯನ್ನು ನೀಡಿ ವಿಶ್ವೇದೇವರಿಗೆ, ಈಗ ನಾನು ನಿಮ್ಮ ಪೂಜೆಯನ್ನು ಮಾಡುತ್ತೇನೆ ಎಂದು ಹೇಳುತ್ತಾನೆ. ಎರಡು ಅರ್ಘ್ಯ ಪಾತ್ರೆಗಳನ್ನು ಎದುರಿಗೆ ಇಟ್ಟುಕೊಂಡು ಅದರಲ್ಲಿ ಯವೋದಕ ಮತ್ತು ಬಾರ್ಲಿಯನ್ನು ಹಾಕಲಾಗುತ್ತದೆ. ಈ ರೀತಿ ಅರ್ಘ್ಯ ಪಾತ್ರೆಗಳು ವಿಧಿಗೆ ಸಿದ್ಧವಾಗುತ್ತವೆ.
देवार्घ्यपात्रे संपन्ने।
ಕರ್ತನು ಈಗ ತನ್ನ ಎಡಗೈಯಲ್ಲಿರುವ ಬಾರ್ಲಿಯನ್ನು ಬಲಗೈಯಲ್ಲಿ ತೆಗೆದುಕೊಂಡು ದೇವಬ್ರಾಹ್ಮಣರ ಶರೀರದ ಮೇಲೆ ಕಾಲಿನಿಂದ ಪ್ರಾರಂಭಿಸಿ ತಲೆಯವರೆಗೆ ಹಾಕುತ್ತಾನೆ. ಉಳಿದ ಬಾರ್ಲಿಯನ್ನು ಮುಂದೆ ನೆಲದ ಮೇಲಿಟ್ಟು ಬಲಗೈಯಿಂದ ಅರ್ಘ್ಯ ಬಿಡುತ್ತಾನೆ. ಗಂಧ, ಪುಷ್ಪ, ಧೂಪ ಅಥವಾ ಊದುಬತ್ತಿ ಮತ್ತು ನೀಲಾಂಜನದಿಂದ ಪೂಜೆಯನ್ನು ಮಾಡುತ್ತಾನೆ. ಈಗ ನೋಡೋಣ ಪಿತೃಗಳ ಆವಾಹನೆ ಮತ್ತು ಪೂಜೆ. ಶ್ರಾದ್ದಕರ್ತನು ಅಪಸವ್ಯ ಮಾಡಿ ಗಂಧ, ಭೃಂಗರಾಜ ಮತ್ತು ಪುಷ್ಪಗಳನ್ನು ಪಿತೃಬ್ರಾಹ್ಮಣರ ಕೈಗೆ ಕೊಡುತ್ತಾನೆ. ವಾಮಾವರ್ತ ಅಂದರೆ ಆ್ಯಂಟಿ ಕ್ಲಾಕ್ವೈಸ್ ದಿಕ್ಕಿನಲ್ಲಿ ಊದುಬತ್ತಿ ಹಾಗೂ ನೀಲಾಂಜನದಿಂದ ಆರತಿ ಬೆಳಗುತ್ತಾನೆ. ಪಿತೃಬ್ರಾಹ್ಮಣರ ಕೈಗೆ ಅಡಿಕೆ, ದರ್ಭೆ ಮತ್ತು ಎಳ್ಳನ್ನು ಕೊಟ್ಟ ನಂತರ ಈ ಪೂಜೆಯ ಉಪಚಾರವು ಪೂರ್ಣವಾಗುತ್ತದೆ. ಪೂಜೆ ಮಾಡುವಾಗ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿರಿ ಎಂದು ಕರ್ತನು ಹೇಳುತ್ತಾನೆ. ಪಿತೃಬ್ರಾಹ್ಮಣರ ಎದುರು ಇಟ್ಟಿರುವ ಪಾತ್ರೆಗಳಲ್ಲಿ ನೀರು, ಪುಷ್ಪ ಮತ್ತು ಎಳ್ಳನ್ನು ಹಾಕಲಾಗುತ್ತದೆ. ಪಾತ್ರೆಗಳ ಮೇಲೆ ಕೈಯನ್ನಿಟ್ಟು ಪಾತ್ರೆಗಳನ್ನು ಸಿದ್ಧಗೊಳಿಸಲಾಗುತ್ತದೆ.
पितृर्घ्यपात्राणि संपन्नानि।
ಈಗ ಪಿತೃಬ್ರಾಹ್ಮಣರ ಶರೀರದ ಮೇಲೆ ತಲೆಯಿಂದ ಪ್ರಾರಂಭಿಸಿ ಕಾಲಿನವರೆಗೆ ಎಳ್ಳನ್ನು ಹಾಕಲಾಗುತ್ತದೆ.
समस्तपितॄन् आवाहयामि।
ಈಗ ಪಿತೃಗಳಿಗೆ ಅರ್ಘ್ಯವನ್ನು ನೀಡಲಾಗುತ್ತದೆ.
पितामह इदं ते अर्घ्यं स्वधा।
ಅನಂತರ ಕರ್ತನು ಒಂದು ಸ್ಥಳದಲ್ಲಿ ನಿಂತುಕೊಂಡು ತನ್ನ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕುತ್ತಾನೆ.
Shri Gurudev Datta.
ಹೆಚ್ಚಿನ ಮಾಹಿತಿಗಾಗಿ ಓದಿರಿ ಸನಾತನದ ಗ್ರಂಥಗಳು.
Shri Gurudev Datta. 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 Shri Gurudev Datta.